ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತಾಯಿ ಚಾಮುಂಡೇಶ್ವರಿ ಮೊದಲನೇ ಆಷಾಡ ಶುಕ್ರವಾರ ಭಕ್ತಾದಿಗಳ ಮಹಾಪೂರನೇ ಹರಿದು ಬರ್ತಾ ಇದೆ. ತಾಯಿ ಶೃಂಗಾರ ಆಗಿದೆ, ಹೂವಿನ ಅಲಂಕಾರ ಮಾಡಿದ್ದೀವಿ. ಆ ತಾಯಿ ಚಾಮುಂಡೇಶ್ವರಿ ಒಂದು ಶಕ್ತಿ ದೇವತೆ. ಈ ನಾಡಿಗೆ ಎಲ್ಲರಿಗೂ ಕೂಡ ಆರೋಗ್ಯ, ಸುಖ, ಸಂತೋಷ, ನೆಮ್ಮದಿ, ಮಳೆ, ಬೆಳೆ, ಸೌಖ್ಯ, ಸಮೃದ್ಧಿ, ಎಲ್ಲ ಜನರು ಕೂಡ ಶಾಂತಿ ಸೌಹಾರ್ದತೆಯನ್ನು ಕೊಟ್ಟು ಪ್ರೀತಿ ವಿಶ್ವಾಸದಿಂದ ಸಮಾಜ ಬದುಕ್ತಕ್ಕಂಥದ್ದಕ್ಕೆ, ರಾಷ್ಟ್ರದಲ್ಲಿ ರಾಷ್ಟ್ರ ರಾಷ್ಟ್ರಗಳು ನಡೀತಕ್ಕಂಥ ಯುದ್ಧಗಳನ್ನು ನಿಲ್ಲಿಸಿ ರಾಷ್ಟ್ರಾದ್ಯಂತ ಪ್ರಪಂಚದಾದ್ಯಂತ ಶಾಂತಿ ನೆಲೆಸಲಿ, ನಮ್ಮ ಜನರಿಗೆ ಕಷ್ಟ ನಿವಾರಣೆಯಾಗಿ ಸುಖ, ಸಂತೋಷ, ನೆಮ್ಮದಿ ಸಿಗಲಿ, ಎಲ್ರಿಗೂ ಆರೋಗ್ಯ ಭಾಗ್ಯ ಸಿಗಲಿ, ಎಲ್ರಿಗೂ ಕೂಡ ಈ ರಾಜ್ಯ ರಾಷ್ಟ್ರ ಎಲ್ಲ ಜನತೆಗೆ ತಾಯಿ ಆಶೀರ್ವಾದ ಮಾಡ್ತಕ್ಕಂಥ ಒಂದು ಶಕ್ತಿ ದೇವತೆ ಎಲ್ಲರಿಗೂ ಸಕಲ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತೇಳಿ ಆ ತಾಯಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿದೆ.